ನಮಸ್ತೆ ಕರುನಾಡು, ನಾನು ನಿಮ್ಮ it's Prajju. ಇವತ್ತು ಡೇ ಸಿಕ್ಸ್. ಇವತ್ತೇನಪ್ಪ ಸ್ಪೆಷಲ್ಲು ಅಂದರೆ ಇವತ್ತು ಗೌರಿ ಗಣೇಶ ಹಬ್ಬ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಪ್ರಾರ್ಥಿಸ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ ಇವತ್ತಿನ ವ್ಲಾಗ್. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಕರಾಟೆ ಕ್ಲಾಸ್ ಕೊಟ್ಟೆ. ಕರಾಟೆ ಕ್ಲಾಸ್ಗೆ ಹೋಗ್ತಾ ಇದ್ದಂಗೆ ಮಕ್ಕಳಿಗೆಲ್ಲ ವಾರ್ಮಪ್ ಎಲ್ಲ ಮುಗಿಸಿ, ಕಥಾಸ್ ಮಾಡಿಸಿ, ಸ್ವಲ್ಪ ಕಾರ್ಟ್ವೀಲ್ಸು, ನನ್ನ ಸ್ಟೂಡೆಂಟ್ ಕೆಲವೊಂದು ಸಾಂಗ್ ಆಡಿಸ್ದೆ. ಸಾಂಗ್ ಕೇಳ್ಕೊಂಡು ಬನ್ನಿ ಹಾಗೆ. ಕರಾಟೆ ಕ್ಲಾಸ್ ಮುಗಿಸಿ ನೆಕ್ಸ್ಟ್ ನಮ್ಮ ಅಣ್ಣನ ಮನೆಗೆ ಹೊರಟೆ. ನಮ್ಮ ಅಣ್ಣನ ಮನೆಯಿಂದ ನಮ್ಮ ಅಣ್ಣನ ಮಗಳನ್ನ ಕರ್ಕೊಂಡು ಬಳೆ ಕೊಡ್ಸೋಣ ಅಂತ ಕರ್ಕೊಂಡೋಗಿ ಬಳೆ ಕೊಡಿಸಿ, ಯಾಕೆ ನನ್ನ ಗಾಡಿನ ವಾಶಿಗೆ ಕೊಟ್ಟು ಅದಕ್ಕೆ ಸ್ವಲ್ಪ ವಾಶ್ ಮಾಡಿಸಿ, ನೆಕ್ಸ್ಟ್ ನಾನು ಮನೆಗೆ ಬಂದು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕ್ಕೊಂಡು ನೆಕ್ಸ್ಟು ರೆಡಿ ಆಗೋಣ ಅಂತ ಹೊರಟೆ.
Let's go.
ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆದೆ. ರೆಡಿ ಆಗ್ತಾ ಇದ್ದಂಗೆ ಈ ಥರ ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ದೇವ್ರ ಮನೆಗೆ ಹೋಗಿ ಗಣಪತಿ ಕುಣಿಸಿದ್ರು. ಕೈ ಮುಕ್ಕೊಂಡು ಮೊದಲನೇ ಪೂಜೆ ಮೊದಲನೇದು ನಮ್ಮ ಮನೇಲೆ. ಅದಾದಮೇಲೆ ವಿಕ್ರಮ ಮೂವಿ ಹಾಕಿದ್ದ, ಮೂವಿ ನೋಡಿಕೊಂಡು ನಮ್ಮಮ್ಮ ಶಾವಿಗೆ ಮಾಡಿದರು. ಶಾವಿಗೆ ತಿನ್ಕೊಂಡು ನೆಕ್ಸ್ಟು ಫೈನಲ್ ನನ್ನ ಫ್ರೆಂಡ್ ಅಂಗಡಿ ಹತ್ರ ಹೊರಟೆ. ಹೋಗ್ತಾ ಇದ್ದೆ, ಅದಕ್ಕೆ ಬರ್ಡೇ ಕೂಳೆ ಮಾಡ್ತಾಯಿದ್ವು. ಬನ್ನಿ, ಏನೇನು ಕೂಳೆ ಮಾಡಿದ್ರು ಅನ್ನೋದನ್ನ ತೋರಿಸ್ಕೊಡ್ತೀನಿ.
ಆಡಿ ಬ್ರೋ ಒಂದು ಸಾಂಗ್ ವಿಡಿಯೋ ಮಾಡ್ತೀನಿ.
Let's go.
ಇಲ್ಲಿ ಓಡಿಸೋದೆ ನಂಗೆ ಸಿಕ್ಕಾಪಟ್ಟೆ.
ಥೂ ನೋಡಿ ಗಾಯ್ಸ್, ಜಗಳ ಆಡ್ತಾ ಕೂತವೆ ವೆಹಿಕಲ್ ಗಾಡಿ ಓಡ್ಸಕ್ಕೆ.
ಅಷ್ಟೊತ್ತಿಂದ ಮೂರ್ ಮೂರು ಜನ ನೋಡ್ಸಿ
ಒಬ್ಬ ಹಿಂದೆ ಕುತ್ಕೋತೀನಿ ಅಂತ, ಒಬ್ಬ ಮುಂದೆ ಕುತ್ಕೋತೀನಿ ಅಂತ.
ಮಾನ ಮರ್ಯಾದೆ.
ಮಾಡಿ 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 ಕೊನೆ.
ಅಂತೂ ಇಂತೂ ಪ್ರಜ್ವಲ್ ಬ್ರೋ ಓಡಿಸ್ತೀನಿ ಅಂತ ರೆಡಿ ಆಗ್ಬಿಟ್ಟವ್ರೆ. ಆ ಒಂದ್ ಏರಿಯಾ ಬೀಟ್ ಹಾಕ ಬರೋಣ ಇವತ್ತು. ನಡೀರಿ ಬ್ರೋ.
ಇಲ್ಲ ಬ್ರೋ, ನಮ್ಮ ಏರಿಯಾಗೆ ಇಲ್ಲ ಬ್ರಾ, ಇವ್ರದ್ದು ನೋಡು ಬ್ರೋ.
ನಿಮ್ ಏರಿಯಾದಲ್ಲಿ
ಮಾಡು, ಸ್ಲೋ ಮಾಡು ಬ್ರೋ, ಸ್ಲೋ ಮಾಡು ಬ್ರೋ. ಇಲ್ಲಿ ಇಲ್ಲಡ.
ಅಕ್ಕು
ಸುಮ್ಮನೆ
ಒಡ ಹುಟ್ಟಿದವರು ಸಂಘ. ಅಣ್ಣ ಮಧ್ಯಕ್ಕೆ ಬಂದ್ಬಿಟ್ಟು ಬೆಂಕಿ ಅಣ್ಣ, ವಿಡಿಯೋ ಮಾಡ್ಕೊತಾ ಇದೀನಲ್ಲಿ.
ಬ್ರೋ, ಆಯ್ತು ಅಡಿಯೋ.
ಛೇ ಪಾಪ. ಅಯ್ಯ
ಮತ್ತು ಮನೆ ಹತ್ರ ನಮ್ಮ ಹುಡುಗರು ಕುಣ್ಸಿರೋ ಗಣಪತಿ ಹತ್ರ ಹೊರಟ್ವಿ.
ಬ್ರೋ, ನಿಜ ಬ್ರೋ.
ಅಲ್ಲಾಯ್ತು ನೋಡಿ ಒಂದು ಕಾಮಿಡಿ ಸೀನು.
ಬಾಯ್ಲಿ ಒಂದ್ ನಿಮಿಷ.
ಕ್ವಶನ್ಸ್ ಕೇಳ್ತೀನಿ ಈಗ.
ನೂತನ್, ಅಲ್ಲಿ ಗರ್ಕೆ ಹೂ ಇಟ್ಟಿದ್ದೀರಲ್ವಾ? ಇಲ್ ಬಾ, ಮುಂದೆ ಬಾ.
ಏನಕ್ಕೆ ಇಕ್ತಾರೆ?
ಗರ್ಕೆ ಹೂ ಏನಕ್ಕೆ ಇಟ್ಟಾರೆ ಹೇಳು?
ಅಯ್ಯ ಹೋಗೋ ಯಾರು
ಬ್ರೋ, ದೇವಸ್ಥಾನ ಅಂತ ಯಾಕೆ ಕರೀತಾರೆ ಹೇಳಿ?
ನಾನ್ ತಿಳಿದಿಲ್ಲ ಬ್ರೋ.
ಬ್ರೋ, ನೀನ್ ಹೇಳಿ ಯಾಕೆ ಕರೀತಾರೆ ಅಂತ.
ಬ್ರೋ, ನಾನು ಓದೇ ಇಲ್ಲ ಬ್ರೋ, ನಂಗೆ ಗೊತ್ತಿಲ್ಲ.
ಅದು ದೇವಸ್ಥಾನ, ಅದಕ್ಕೆ ದೇವಸ್ಥಾನ ಅಂತ ಕರೀತಾರೆ ಕಣಲ್ಲ.
ನಿಮ್ ಫ್ಯಾನ್ಸ್ಗಳನ್ನ ಕೇಳಿ.
ಹೋಗಿ ಮೇಡಮ್. ನೆಕ್ಸ್ಟ್ ಒಂದು ಅದ್ದೂರಿ ಗಣಪತಿ ತೋರಿಸ್ತೀನಿ ಅಂತ ನನ್ನ ಫ್ರೆಂಡ್ ಕರ್ಕೊಂಡೋದ. ಸಖತ್ತಾಗಿ ಮಾಡಿದರು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂತಂದರೆ. ಚಾಮುಂಡಿ ಸ್ಟೇಡಿಯಂ ಕಡೆ ಹೋದರೆ ಈ ಗಣಪತಿನ ನೋಡಿ. ಅಲ್ಲೇ ಚಾಮುಂಡಿ ಸ್ಟೇಡಿಯಮಿಂದ ಸಾಯಿಬಾಬಾ ದೇವಸ್ಥಾನ ಇದೆ, ಅದ್ರ ಮುಂದೆ ಪಾರ್ಕ್ ಮುಂದೆ ಕುಣಿಸಿದ್ದಾರೆ. ಚಿಕ್ಕ ಗಣಪತಿ ಆದರೂ ಅದ್ಭುತವಾಗಿತ್ತು, ಸೂಪರಾಗಿತ್ತು. ಸೊ ಯಾರು ಆ ಕಡೆ ಸೈಡ್ ಹೋದರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡಿ. ಹಾಗೆ ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದಾಗೆ ಹುಡುಗಿರೆಲ್ಲ ಚೆನ್ನಾಗಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಗುರು. ಸಖತ್ತಾಗಿ ಇನ್ನೊಂದು ಗಣಪತಿ ನೋಡಿದೆ. ಆಮೇಲೆ ನಮ್ಮ ಪ್ರಜ್ವಲ್ ಬ್ರೋ ರೂಮ್ ಹತ್ರ ಹೋಗಿ ಅಲ್ಲಿಂದ ತಿರ್ಗಾ ನಮ್ಮ ಗಣಪತಿ ಹತ್ರ ವಾಪಸ್ ಬಂದೆ. ಅದು ಬಿಟ್ಟರೆ ನೆಕ್ಸ್ಟ್ ಮುಂದೆ ಬರ್ತಾ ಇದ್ದಂಗೆ ಚಿಕ್ಕ ಚಿಕ್ಕ ಮಕ್ಕಳು ಸೇರಿ ಎಷ್ಟು ಅದ್ಭುತವಾದಂಥ ಗಣಪತಿ ಕುಣಿಸಿದ್ರು, ಅಪ್ಪಪ್ಪ ಸಖತ್ತಾಗಿತ್ತು. ಈ ಗಣಪತಿ ಅಂತೂ ನಾನು ಕನಸಲ್ಲೂ ನೆನೆಸ್ಕೊಳ್ತೀನಿ ಅನಿಸುತ್ತೆ, ತುಂಬ ಚೆನ್ನಾಗಿತ್ತು. ಈ ಸಾರಿ ಗೌರಿ ಗಣೇಶ ಹಬ್ಬ ಅಂತೂ ಮೆಮೊರೇಬಲ್ ಆಗಿತ್ತು. ನೆಕ್ಸ್ಟ್ ಅದನ್ನು ಮುಗಿಸ್ಕೊಂಡು ನಾವು ಒಂದು ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ದ್ವಾರಕಾಗೆ ಹೊರಟ್ವಿ. ನಾನು ಶ್ರವಣ್ ಬ್ರೋ ಇಬ್ಬರೇ ಹೋಗಿದ್ವಿ. ಪ್ರಜ್ವಲ್ ಬ್ರೋ ಅವ್ರ ಫ್ರೆಂಡ್ ಬಂದರು ಅಂತ ಎಲ್ಲ ಹೊರಗಡೆ ಹೊರಟರು. ನೆಕ್ಸ್ಟ್ ದ್ವಾರಕಾಗೆ ಹೋಗಿ ಒಂದು ಖಡಕ್ಕಾಗಿರೋ ಕಾಫಿ ಕುಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ಕಾಫಿ.
ಚಾಮುಂಡೇಶ್ವರಿ ದೇವಸ್ಥಾನದ ಗಣಪತಿ ಕೂರ್ಸಿದ್ದಾರೆ. ಎಲ್ಲರೂ ಬಂದ್ಬಿಟ್ಟಲ್ಲ ಪೂಜೆಗೆ.
ನೆಕ್ಸ್ಟ್ ನಮ್ಮ ಗಣಪತಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದನ ಇಸ್ಕೊಂಡು ಪೂಜೆ ಮಾಡಿಬಿಟ್ಟು ಸ್ವಲ್ಪ ನೆಕ್ಸ್ಟ್ ಮನೆಗೆ ಹೊರಟೆ. ಮನೆಗೆ ಬರ್ತಾ ಇದ್ದಂಗೆ ನಮ್ಮ ಅಕ್ಕ ಆರತಿ ತಟ್ಟೆ ಹಿಡ್ಕೊಂಡು ಮಂಗಳಾರತಿ ಮಾಡೋಣ ಅಂತ ಕಾಯ್ಕೊಂಡು ನಿಂತಿದ್ಲು. ಯಾಕಪ್ಪ ಅಂತ ಅಂದರೆ ರಾಖಿ ಕಟ್ಟೋಣ ಅಂತ. ಸದ್ಯ ರಾಖಿ ಕಟ್ಟಿದ್ಲು, ಬೇಡಿಕೆ ಏನೂ ಇಡಲಿಲ್ಲ. ಖುಷಿ ಪಡ್ಕೊಂಡು ನಾನು ರಾಖಿ ಕಟ್ಟಿಸ್ಕೊಂಡು ಬಂದೆ. ಯಾಕಂದರೆ ನೆನ್ನೆನೇ ನಾನು ಅವಳಿಗೆ ಅಮೌಂಟ್ ಕೊಟ್ಟಿದ್ದೀನಿ, ಅದಕ್ಕೆ ಅವಳನ್ನ ಹತ್ರ ಏನೂ ಕೇಳಿಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಯಾರ್ಯಾರು ಫಾಲೋ ಮಾಡ್ತಾ ಇಲ್ಲ ಅವರೆಲ್ಲ ಫಾಲೋ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.